ರಾಜಿ, ಏ ರಾಜಿ, ಏನ ಹೊಲಸೆನ್ನ ತಂದ ಅಲ್ಲ, ನಿನಗೆ ಗೊತ್ತಾಕತೆ ಇಲ್ಲ? ದನದ ಮನೆಗೆ ಒಂದಿಟ್ರ ಬರಾಕ್ ಬರ್ತತನ? ಬರೀ ತಿನ್ನೋದು ಬೀಳುದು ಹರಕ್ಯಾಡೋದು ಇದ ಆತೇನು ಕೆಲಸ. ಇದನ್ನೆಲ್ಲ ಯಾವ ಮಾಡ್ತಾನೆ ಕೆಲಸ? ಹಾ, ಹಾಲು ಕುಡಿಯಾಕ ಬೇಕು, ಹಾಲ್ನ್ಯಾಗ ಚಾ ಮಾಡ್ಕೊಳಕ್ ಬೇಕು, ಇದನ್ನೆಲ್ಲ ಯಾವ ಮಾಡ್ತಾನು? ಸಗಣಿ ಬಳಿಬೇಕ, ದನದ ಉಚ್ಚೆ ಬಳಿಬೇಕ, ಅದೆಲ್ಲ ಗೊತ್ತಾಗಂಗಿಲ್ಲ. ಬರೇ ಹಾಲೊಂದ ಕುಡಿಯಾಕ, ಬೆನ್ನಿ ತಿನ್ನಾಕ, ಮೊಸರು ತಿನ್ನಾಕ, ತುಪ್ಪ ತಿನ್ನಾಕ ಅಷ್ಟ ಬೇಕನಗೆ ಈ ದನಗಳು. ಹಾ, ಈಗ ಇವ್ನು ಯಾರು ಮಾಡ್ತಾರ? ಏನ್ ನಿನ್ ಗಂಡ ಬಂದ್ ಮಾಡ್ತಾನೋ? ಹಾ, ಬಾಯ್ ಇವ್ನು ಮಾಡ್ಬಾ ಇಲ್ಲಿ. ಯವ್ವ ಯವ್ವ, ಈ ಎತ್ತಿದ ಕಾಡ್ ಚಾಲೋ ಆತ ಯವ್ವ. ಆ ಕಡೆ ನನಗೆ ಇದನ್ನ ಮಾಡಕ್ ಬರ್ಲಂದ್ರು ಬಿಡಂಗಿಲ್ಲ. ಈ ಎಮ್ಗಳು ನನಗೆ ಅಂಚಿಗೆ ಬರ್ತಾವಂದ್ರು ಬಿಡ್ದಂಗಿಲ್ಲಿಕ್ಕಿ. ಹ್ಞೂ, ನನಗೆ ಹಿಂಗೆ ತಪ್ಪರಿ ಕಾಡ್ತಾಳ. ನನಗೆ ಈಗ ಸಲುವಾಗಿ ಸಾಕಾಗ್ಬಿಟ್ಟತ್ ನೋಡು. ಏನು ಮಾಡ್ಬೇಕು ಈ ಎತ್ತಿಗೆ? ಈಕಿನ ಮನೆ ಬಿಟ್ಟು ಹೊರಗೆ ಹಾಕಿದ್ರ ಈ ಮನ್ಯಾಗ ಇರಕ್ಕಾಗಲ್ತ. ಇಲ್ಲ ನಾವು ಮನೆ ಬಿಟ್ಟು ಹೋಗ್ಬೇಕಂದ್ರ ಈ ಆಸ್ತಿ ಎಲ್ಲ ಮತ್ತೆ ಆ ಕಮಲವನ್ನ ಕರ್ಕೊಂಬಂದು ಇಟ್ಕೊಂಡು ಅಕ್ಕಿ ಕೊಟ್ಟು ಕಿಟಾಳ ಅಂತ ಹೇಳಿ ಇಲ್ಲಿ ಉಳಿಯಂಗ ಆಗ್ಬಿಟ್ಟದ. ಏನು ಮಾಡಕ್ಕೂ ಆಗಲ್ತ ನನಗೆ. ಛೇ, ಆತಿ ಬನ್ನಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದೆ ಅಂತ ಅನ್ಕೊಂಡಿನಿ. ಹೆಂಗೆ ಬರತ್ರಿ ನಮ್ಮ ವಿಡಿಯೋ? ಹಳ್ಳಿ ರೈತನ ಬಡ ಜೀವನದ ಕತೆ ಚಲೋ ಬರಾಕತ್ತೇನ್ರಿ? ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡ್ರಿ. ಹಂಗ ಹೊಸಬ್ರು ಯಾರೆಲ್ಲ ನೋಡತ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ನೂ ಚೆನ್ನಾಗಿರೋ ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ಟೋರಿಗಳು ನಿಮ್ಮ ಮುಂದೆ ಬರ್ತಾವು, ಅಷ್ಟು ನೋಡ್ಕೊಂತ ಹೋಗ್ರಿ. ಆ, ಯಾರು ಮಿಸ್ ಮಾಡಕ್ ಹೋಗ್ಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡ್ರಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳ್ರಿ ಅಂತ ಹೇಳ್ತೀನಿ. ಆ, ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಪಕ್ಕಕ್ಕೆ ಅನ್ನೋ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮ್ಯಾಗ ಪಕ್ಕದಲ್ಲಿ ಬೆಲ್ ಐಕನ್ ಇರ್ತದ್ರಿ, ಅದನ್ನ ಕ್ಲಿಕ್ ಮಾಡ್ರಿ. ಆಲ್ ಅಂತ ಇರ್ತದ್ರಿ, ಅದನ್ನ ಟೈಪ್ ಮಾಡ್ರಿ. ಫಸ್ಟ್ ವಿಡಿಯೋ ಬಿಟ್ಕೊಳ್ಳಿ ಅಂದ್ರೆ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದ್ರಿ. ಹಂಗೆ ಎಲ್ಲರೂ ನೋಡ್ರಿ, ನನಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಹಿಂಗೆ ಇರಲಿ ಅಂತ ಅನ್ಕೊಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ಏನಾತ್ರಿ ಅತ್ತಿ ಹಂಗಂತ ಪರಿ ಬಡ್ಕೊಳಕತ್ತಿದ್ರಿ ಒಂದ ಸಮನ? ಆ ಬರೀ ಯಾವಾಗ ನೋಡ್ತೀವಾಗ ಮಕ ಉಪ್ಪಂತ ಇರ್ತೈತಲ್ರಿ. ಒಂದಿನಾರ ನಕ್ಕೊಂತ ಇದ್ದಿದ್ದು ನಾನು ಕಾಣೆ ನೋಡ್ರಿ ನಿಮ್ಮನ್ನ. ನೀ ಯಾಕೆ ಅಂತಿದ್ದಿ ನನ್ನ? ಹಾ, ನೀ ಯಾಕೆ ಅಂತಿದ್ದಿ ನನ್ನ ನಕ್ಕೊಂತ ಇರೋದನ್ನ? ಮತ್ತೆ ಅಂತ ಮಾಡ್ತಿದ್ದಿ ನಕ್ಕೊಂತ ಇರಂದ್ರೆ ಎಲ್ಲಿಂದ ಇರಕ್ಕಾಗಿತ್ತು? ಇದೆಲ್ಲ ಏನಿದೆ ನೋಡು, ಸಗಣಿ ಅಂತ ಬರೀ ಸಗಣಿ ಬಿದ್ದತಿ. ಅದನ್ನೆಲ್ಲ ಯಾರು ತೆಗಿತಾರ? ಏನು ಯಾರ ಮತ್ತೆ ಮೂರನೇದವ್ರು ಬರ್ತಾರನ? ಹಾ ಹೇಳ, ನಿನಗೆ ಆಗುದಿಲ್ಲ ಅಂದ್ರೆ ಹೇಳ, ನನ್ನ ಮಗಗ ಇನ್ನೊಂದು ಮದುವೆ ಮಾಡ್ತಾನೆ. ಮದುವೆಯಾಗಿ ಐದು ವರ್ಷ ಆತ, ಇನ್ನ ಮಕ್ಕಳಿಲ್ಲ ಮರಿ ಇಲ್ಲ ನಿನಗೆ. ಅದಕ್ಕೆ ನೋಡ್ತೇನೆ ನಾನು, ಈ ವರ್ಷಾಗ ಮಕ್ಕಳಾದ್ರ ಸರಿ, ಇಲ್ಲ ಅಂದ್ರೆ ನನ್ನ ಮಗಗ ಇನ್ನೊಂದು ಹೆಂಡತಿ ತೊಗೊಂಬರ್ತೇನೆ ನಾನು. ಹಾ, ಒಪ್ಲಿ ಬಿಡ್ಲಿ, ನಾ ಬಿಡಂಗೇ ಇಲ್ಲ ನೋಡು, ಈಗ ಹೇಳ ನಾನು. ಏನು ಹೇಳತ್ರಿ ಅತ್ತೀರ ನೀವು? ನನ್ನ ಗಂಡಗ ಇನ್ನೊಂದು ಹೆಂಡತಿ ತೊಗೊಂಬರ್ತೀರಿ? ನಾ ಇನ್ನ ಬದುಕಿದಾಗ ಇನ್ನೊಂದು ಹೆಂಡತಿ ಹೆಂಗೆ ತರ್ತೀರಿ ನೀವು? ಅಲ್ರಿ, ಹಿಂಗ ನನ್ನ ಮುಂದೆ ಬಂದು ಹೇಳಕ್ಕೆ ನಿಮಗೆ ಏನು ಅನ್ಸಂಗಿಲ್ಲೇನ್ರಿ? ಯಾಕೆ ಅನ್ಸ್ಬೇಕು ನನಗ? ನಾನು ನೋಡಾಕತ್ತಿ ಐದು ವರ್ಷ ಆತ, ಏನು ಮಾಡ್ತಿದ್ದಿ ನೀನು? ಒಂದ್ ನೆಟ್ಟಗ ಅಡಿಗೆ ಮಾಡಕ್ ಬರಂಗಿಲ್ಲ, ಒಂದ್ ಏನ್ ಮಾಡಕ್ ಬರಂಗಿಲ್ಲ. ಐದು ವರ್ಷದಿಂದನೂ ಹೇಳಾಕತ್ತನ, ದನದೆಲ್ಲ ಹಾಲು ಕರಿಯಾಕ ಕಲ್ಕೋ, ಶಕ್ ಸಗಣಿ ಬಳ್ಯಾಕ ಕಲ್ಕೋ, ಇದನ್ನೆಲ್ಲ ಗಾತ ತುಂಬ ಕಲ್ಕೋ ಅಂತ ಹೇಳಾಕತ್ತಿ. ಹೇಳಿ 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 ಸಾಕಾತಪ್ಪ ನನಗೆ. ಅದಕ್ಕಾಗಿ ನೋಡು, ನಾನು ಇನ್ನೊಂದು ಇದೊಂದು ನಾಲ್ಕೈದು ತಿಂಗಳು ಕಾಯ್ತಾನೆ. ಕಾದು ಕಾದು ನೀನು ಏನ್ರ ಕಲ್ಕೊಲಿಲ್ಲ, ನಿನಗೇನ್ರ ಮಕ್ಳು ಆಗ್ಲಿಲ್ಲ ಅನ್ಕೋ, ನಾನು ಮಾತ್ರ ನನ್ನ ಮಗಗೆ ಇನ್ನೊಬ್ಬಕಿನ್ ತೊಗೊಂಬರ್ತಾನೆ. ನೀನು ಇಲ್ಲೇ ಇರು, ನಿನಗೆ ನನ್ನ ಮನೆ ಬಿಟ್ಟು ಹೋಗೋಣಂಗಿಲ್ಲ. ನೀನು ಇಲ್ಲೇ ಇರು, ನೀನು ನಾನೇನು ಹೊರಗೆ ಹಾಕತ್ತಿಲ್ಲ. ನೀನು ಇಲ್ಲೇ ಇರು, ಆಕಿನೂ ಇಲ್ಲೇ ಇರಲಿ. ನಾನು ಇನ್ನು ನೀನು ನಾಲ್ಕು ತಿಂಗಳು ಟೈಮ್ ಕೊಟ್ಟನ, ನಾಲ್ಕು ತಿಂಗಳದಾಗ ಎಲ್ಲ ಕಲ್ಕೋಬೇಕು ಪಟ ಪಟ. ಆಮೇಲೆ ನೀನು ಹೊಟ್ಟಿಲಿ ಅದಿ ಅನ್ನೋದು ನನಗೆ ಗೊತ್ತಾಗ್ಬೇಕು. ಇಲ್ಲ ನೀನು ಇಲ್ಲೇ ಇರು, ನನ್ನ ಮಗಗೆ ನಾನು ಹೆಂಗಾರ ಒಪ್ಪಿಸಿ ಇನ್ನೊಂದು ಮದುವೆ ಮಾಡ್ತೇನೆ ಅಷ್ಟ. ನಮ್ಮ ಸೋದರ ಮಾವನ ಮಗಳು ಬರತ್ತಾಳ ಈಗ ಮನೆಗೆ, ಆಕಿನ ಇವತ್ತು ಬರ್ತಾಳ. ನೀನೇನ ಇದು ಮಾಡಿದ್ರ ಆಕಿನ ಅವ್ನು ಮಾಡ್ಕೋಬೇಕಂತ ಅನ್ಕೊಂಬಿಟ್ಟೆ ನಾನು. ಅದಕ್ಕಾಗಿ ನಮ್ಮ ಅಣ್ಣಗ ಕಳ್ಸಂತೇಳೇನು, ಕಳ್ಸತಾಳ ಕಳ್ಸತಾನ ನೋಡಿ ನೋಡಿ ಇವ್ರ ಸಾದ್ರ ಮಾವನ್ನ ಅಂದ್ರೆ ನಮ್ಮ ತಮ್ಮ ನಮ್ಮ ಅಣ್ಣ ಆಗ್ಬೇಕವ. ನಮ್ಮ ಅಣ್ಣನ ಮಗಳಂತೂ ಗೊಂಬಿ ಗೊಂಬಿ ಇದ್ದಂಗೆ ಅದಾಳೆ, ಆಕಿನ ಮಾಡ್ಕೋಬೇಕಂತ ಅನ್ಕೊಂಬಿಟ್ಟು ನಾವು. ನೋಡಾಕ ನಿನಕಿಂತ ಚಂದ ಅದ, ಮೈ ಕೈ ತುಂಬ್ಕೊಂಡು ಏನು ಸ್ಟೈಲ್ ಅಂತಿದಿ ಆಕಿದ, ಅಂತ ಪರಿ ಅದ ಆಕಿ. ಆಕಿ ನೋಡಿರ ಅವಾಗ ಆಕಿನ ಮಾಡ್ಕೋಬೇಕಂದು ನನ್ನ ಮಗ ನಿನ್ನ ಅಕ್ಕನ್ ನಿನ್ನ ಅಕ್ಕನಂತೆ ನೀನು ಮಾಡ್ಕೊಂಡು ಬಂದ. ಇದಕ್ಕಿನ್ನ ಮಕ್ಕಳಿಲ್ಲ ಮರಿ ಇಲ್ಲ, ಏನು ಒಂದು ಕೆಲಸ ಮಾಡಕ್ ಬರಂಗಿಲ್ಲ, ಆಕೆಲ್ಲ ಮಾಡ್ತಾಳ ನೋಡು. ಹ್ಮ್ ಅದಕ್ಕೆ ಇವತ್ತ ಬರ್ತಾಳ ನೋಡೋನು, ನೀನು ಹೆಂಗಿರ್ತಿ ಏನೇನು ಮಾಡ್ತಿದಿ ಅಂತೇಳಿ. ಬಡ ಬಡ ಸಗಣಿ ಬಳದ ಗೊತ್ತ ತುಂಬಿ ಅದನ್ನ ಹಾಲು ಕರಿಬೇಕು ನೋಡಿ. ಇನ್ನ ನಾನು ಹಾಲು ಕರ್ದೇನಿ ಇವತ್ತು, ಯಾಕೋ ಕೈ ನೋವಾಗೈತಂದ ಬಡ ಬಡ ಎಲ್ಲ ದನಗಳ ದಿನ ಹಾಲು ಕರಿ. ಏನು ಹೇಳ್ತೀರ ಅತ್ತೀರ ನೀವು? ನನ್ನ ಗಂಡಗ ಇನ್ನೊಂದು ಹುಡುಗಿ ನೋಡ್ತೀರಿ, ನಾನು ಇರ್ಬೇಕಾದ್ರ ನೀವು ಹಿಂಗೆ ಮಾಡೋ ತಪ್ಪಲ್ಲೇನು? ಅದೇಂಗ್ ತಪ್ಪಾಗಿತ್ತು ಅದೇಂಗ್ ತಪ್ಪಾಗಿತ್ತು ಅಂತೇನೆ. ಹ್ಞೂ ನಿನಗೆ ಮಕ್ಕಳಾಗಿದ್ರ ನಾನು ಯಾಕೆ ಇನ್ನೊಂದು ಹೆಣ್ಣನ್ನು ನೋಡ್ಲಿ? ನಾನೇನು ಬೇರೆದಕ್ಕೆ ನೋಡತ್ತಿಲ್ಲಲ್ಲ, ನಮ್ಮ ಅಣ್ಣನ ಮಗಳನ್ನ ಕರ್ಸತ್ತನು, ಅವರಿಬ್ರು ಒಪ್ಕೊಂಡ್ರ ಮುಂದೆ ನಾ ಲಗ್ನ ಮಾಡಕೇನ. ಮತ್ತೆ ನೀನು ಹಿಂಗ ಕುಂತ ಬಿಟ್ರೆ ಮಕ್ಕಳ ಮರಿ ಇಲ್ದ ನಾವು ಹಿಂಗ ಕೂಸಾತ್ ಬಿಡೋನೇನು ಮೊಮ್ಮಕ್ಕಳನ್ನ ಕಂದ. ನಿಮ್ಮ ಮಗ ನನ್ನ ಜೊತೆ ಚಲೋನೇ ಇದ್ದಿದ್ರ ನನಗೂ ಇಷ್ಟೊತ್ತಿಗೆ ಮಕ್ಕಳು ಆಗ್ತಿದ್ವಲ್ರಿ. ಅವ್ರು ಇಷ್ಟು ದಿನ ಅಲ್ಲೇ ಇಲ್ಲೇ ದುಬೈ ಗಿಬೈ ಅಂತ ಯಾಕೆ ಹೋಗ್ಬೇಕಾಗಿತ್ತು? ಇಲ್ಲಿ ನನ್ನ ಜೊತೆನೇ ಇದ್ದಿದ್ರ ಮಕ್ಕಳು ಆಗ್ತಿರ್ಕಿಲ್ಲೇನು? ಅದೆಲ್ಲ ನನಗೆ ಹೇಳಕ್ ಹೋಗ್ಬೇಡ ನೀನು. ಈಗ ಬಡ ಬಡ ಎಲ್ಲ ಗೊತ್ತ ತೆಗಿ, ಸಗಣಿ ತೆಗಿ, ಎಲ್ಲ ತೆಗೆದು ಹಾಲು ಹಿಂಡಿ ಒಳಗೆ ಬಾ. ಬಂದ ಕಾಸು ಹಾಲು ಕಾಸಿ ಉಳಿದಿದ್ದೆಲ್ಲ ಡೈರಿ ಕೊಟ್ಟು ಬಂದು ಅಡಿಗೆ ಗಿಡಿಗೆ ಎಲ್ಲ ಮಾಡು. ಆಕೆ ಬರೋ ಹೊತ್ತಾಗೈತಿ. ಹ್ಞೂ ಸಾಯಂಕಾಲ ಒಳಗೆ ಬರ್ತಾಳ ಆಕಿ, ಎಲ್ಲ ಏನೇನು ಬೇಕು ಎಲ್ಲ ಚಂದಾಗ ಅಡಿಗೆ ಗಿಡಿಗೆ ಮಾಡು. ಹ್ಞೂ ಏನಾರ ಮಾಡಿದ್ದಿಲ್ಲ ಅಂದ್ರೆ ಅವಾಗ ಹೇಳ್ತಾನೆ ನಿನಗೆ ಚಂದಾಗ. ಅಲ್ಲ ಆಕಿನ ನಮ್ಮ ಅತ್ತಿ ನನಗ ಇದನ್ನ ಮಾಡಾಕತ್ಲಲ್ಲ, ನನ್ನ ಗಂಡಗ ಇನ್ನೊಂದು ಹೆಣ್ಣನ್ ತರ್ತಾಳ, ಇನ್ನೊಂದು ಮದ್ವೆ ಮಾಡ್ತಾಳ ಆಕಿ. ಹ್ಞೂ ಅವ್ವ ಹೇಳಿದಂಗ ನಾ ಸರಿಯಾಗಿ ಮಾಡಿಲ್ಲ ಅಂತ ಅನ್ಸತಿ, ಅದಕ್ಕೆ ಏನಾರ ಹಿಂಗಾಗತ್ತೇನ? ಲಿಂಬೆಯನ್ನ ಹಾಕೊಡಂಗಿಲ್ಲ, ಹಾಕೊಟ್ಟ ನನ್ನ ಗಂಡಗ. ಆದ್ರ ನಾನು ಅಂತಾನ್ ಬಿಡು, ನಾನು ಹಾಕೊಡ್ಲಿ ಬಿಡ್ಲಿ ಅವ್ ನಾನ ಅಂತಾನು. ಆದ್ರ ಈ ಅತ್ತಿ ಅತ್ತಿಗೆ ಏನು ತಂದಿಲ್ಲಲ್ಲ ಅವ್ವ, ತಂದಿದ್ರೆ ಚಲೋ ಇತ್ತು, ಆಕಿಗೂ ಕೊಟ್ಬಿಡ್ತಿದ್ನಿ, ಆಕಿನ ಹೇಳಿದಂಗೆ ಕೇಳ್ಕೊಂತ ಬಿದ್ದಿರ್ತಿದ್ಲು. ಆದ್ರೆ ಈಗ ನೋಡಿದ್ರ ಯಾವಕಿನ ಕರ್ಸತಾಳಂತ, ನನ್ನ ಮಕ್ಕಳಾಗಿಲ್ಲ ಅಂತ ಹೇಳಿ ಆಕಿನ ಮದ್ವೆ ಮಾಡ್ತಾಳಂತ. ಮಾಡ್ಲಿ ಮಾಡ್ಲಿ, ಈಗೀಗೇನು ನನ್ನ ಬಗ್ಗೆ ಗೊತ್ತಿಲ್ಲ, ಚಂದ ಕಲಿಸ್ತಾನೆ ಈಕಿಗೆ ಬುದ್ಧಿ. ಅಯ್ಯ ಈಗಿದೆ ಎಲ್ಲ ಸಗಣಿ ಬಳದ ನಾನು ಒಗಿಬೇಕಾ, ಮತ್ತು ಹಾಲು ಹಿಂಡ್ಬೇಕಾ? ನಂಗೆ ಹಾಲು ಗಿಲೆಲ್ಲ ಕರಿಯಕ್ಕೆ ಬರಂಗಿಲ್ಲಲ್ಲ, ನಾನು ಏನು ಮಾಡಲಿ? ಗಂಡು ಕೈಬೇಕಂದ್ರೆ ಅವನು ಇಲ್ಲ, ಏನು ಮಾಡ್ಲಪ್ಪ ಈಗ? ಹೆಂಗೋ ಒಂದು ಬಡ ಬಡ ಬುಟ್ಟಿತ್ತಂದ ತುಂಬು ಅಲ್ಲಿ ಅಲ್ಲಿ ಒಗಿದೈತಲ್ಲ, ಅಲ್ಲಿ ಒಗೆದು ಬಂದ ಬಡ ಬಡ ಎಲ್ಲ ಆಡಿ ಹಾಲು ನೋಡೋನು. ಇವು ಓದಿತಿದ್ರೆ ಚಲೋ, ಓದಿಗಿದ್ರೆ ಏನು ಮಾಡೋದು? ಹಾಲು ಅಟ್ಬೇಕಿದ್ರೆ ನನ್ನ ಗಂಡಗ ಕರಿ ಅಂತಾನೆ, ಸಗಣಿ ಗಿಗಣಿ ಎಲ್ಲ ಬಳದ ಕಸ ಹೊಡಿತಾನೆ ಇದನ್ನು. ಬಡ ಬಡ ಮಾಡ್ ರಾಜಿ, ಬೈಕ್ ಬರೋ ಹೊತ್ತಾಕೈತಿ, ಬರೀ ಹಿಂಗ ನಿಂತು ಮಾತು ಹಚ್ಕೊಂಡ್ ಕುಂತ್ಕಿಂತಿ. ಹಾ ನಮ್ಮ ನಿತ್ಯ ಬಂದ್ಲಂದ ಆ ನಿನ್ನ ನೋಡು ಅಂತ್ಯ ಹೆಂಗದ ಅಂತೇಳಿ ಎಲ್ಲ ಕೆಲಸ ಮಾಡ್ಕೊಂಡು ಬಾಯಿನ. ಇಕ್ಕಿದೊಂದು ಇಕ್ಕಿದು ನಂದ ನನಗಾಗೈತಿ, ಇಕ್ಕಿದೊಂದು ನಿತ್ಯ ಅಂತ ಗಿತ್ಯ ಅಂತ ಆಕೆ ಯಾವಾಗ್ಯೋ ನಿತ್ಯ, ಇನ್ನು ಆಕಿದೊಂದು ಚಾಲಿ ಇನ್ನು ನನಗೇನು ಆಕಿದೊಂದು ಚಾಕ್ರಿ ಮಾಡ್ಬೇಕು ಏನೋ. ಹ್ಞೂ ನನಗಿಂತ ಚಂದದಾಳ ಅಂತ ನನಗಿಂತ. ಹಾಂ ನಾನು ಹಿಂಗಿರೋದಕ್ಕನ ಆ ರಮೇಶ್ ಬಂದ ನನ್ನ ಹಿಂದೆ ಬಿದ್ದಿರೋದು. ನನ್ನ ಗಂಡ ನಾ ಕೇಳೋಕಿನ ಮುಂಚೆನ ನಂಗೆ ತಂದು ಕೊಡೋದು. ಈಗ ನನಗಿಂತ ಚಂದ ಇದ್ದಿದ್ರ ಆಕಿನ ಮದುವೆ ಆಗ್ತಿರ್ಕಿಲ್ಲ ನನ್ನ ಗಂಡ. ಹ್ಞೂ ನನ್ನ ಯಾಕೆ ಆಗ್ತಿದ್ದು? ಹ್ಞೂ ಬಂದ್ಲಿಲ್ಲಿ ಬಂದ್ಲು ನಂಗೆ ಹೇಳಕ್.
ಹ್ಮ್ ಎಷ್ಟು ನಾರ್ತತಿದು, ಯಾವತ್ತೂ ಮಾಡಿಲ್ಲ, ಇವತ್ತು ಮಾಡಕತ್ತಾಳ. ಯಾವಕ್ಕೆ ಬರ್ಬೇಕಿಲ್ಲ, ಕೆಲ್ಸಕ್ಕೆ ಬಂದೇ ಇಲ್ಲಕಿ. ಹ್ಮ್ ಎಲ್ಲ ನಾನು ಮಾಡ್ಬೇಕನ್ನೋ ಇದನ್ನು. ಅಯ್ಯೋ ಎಷ್ಟು ನಾರಾಕತ್ತತಿದು. ಇನ್ನ ಮುಗ್ದಿಲ್ಲ ನಿಂದ? ಹಾ, ಇನ್ನ ಎಷ್ಟೊತ್ತು ಮಾಡ್ತಿದಿ? ಪಟ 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 ಮುಗಿಸಿ ಕೆಲಸ ಬರ್ಬೇಕು. ಆಕಿ ನೋಡ್ತಿಲ್ಲ ಎಷ್ಟು ಜಲ್ದಿ ಮಾಡಿದಕ್ಕೆ ಅಂದ್ರೆ ಗಾತ ತುಂಬಿ ಸಗಣಿ ಎಲ್ಲ ಬಡದ ಹೊಳ ಕೂಳು ಬಡದ ಎಲ್ಲ ಮಾಡಿ ಹಾಲು ಕರಿಯಾಕ ಬಿಟ್ಟು ಹೋಗ್ಬಿಡ್ತಿದ್ಲ ನನಗೆ. ಈಕಿ ದಿನ ಸಗಣಿ ಬಳಿದ ಮುಗ್ದಿಲಿಕ್ಕಿದ ಹಿಂಗ ಮಾಡ್ಕೊತ ಕೂತ್ ಬಿಡ್ತಾಳ ಈಕಿ. ಇದ್ರ ಏನು ಕುದ್ಲಾಗ ಸಿಕ್ತ ನೋಡಿ, ಬಡ ಬಡ ಮಾಡ. ಸಲ್ಗಿ ಕೊಟ್ಟಂಗ ಕೊಟ್ಟಂಗ ತಲೆ ಮೇಲೆ ಹತ್ಕೊಂತಾಳ. ನಿನಗ ಹಿಂಗ ಚಂದಾಗ ಬುದ್ಧಿ ಕಲಿಸ್ಬೇಕು ತಡಿ ನಿನಗ. ನನ್ನ ಮಗನ ಒಂದ ಹೇಳೋ ಬದ್ಲಿ ನಾನು ಚಂದಾಗ ಬುದ್ಧಿ ಕಲಿಸ್ತಾನ. ಹ್ಮ್ ಹಾಳಾದ ಮುದುಕಿ ಸತ್ತರ ಸಾಯ್ವತ್ ಎಷ್ಟು ಕಾಡ್ತದೆ ಇವ ನನ್ನ ಇಂಥ ಪರಿ ಕಾಡಕತ್ತಾಳಲ್ಲ ಇವತ್ತು. ಏನ್ ರೋಗ ಬಂದ ತಿಕ್ಕಿಗೆ? ನಿನಗ ಮಾಡ್ತಾನಲೇ ಇನ್ನ ಮ್ಯಾಲ ಚಂದಾಗ ಪಾಠ ಕಲಿಸ್ತಾನ. ನನ್ನ ಮಗ ಇಲ್ಲದಾಗ ಹಿಂಗ ಕೆಲಸ ಹಚ್ಚಿ ಹಚ್ಚಿ ನಿನಗೆ ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ತಾನ ನಾನು ಇನ್ ಮ್ಯಾಲ. ಇಟ್ಟು ದಿನ ನಾನು ಹೋಗ್ಲಿ ಅಂತ ಸುಮ್ಮನಾಗಿದ್ನಿ. ನನ್ನ ಮಗ ಅಂಜಿ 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 ಸಾಕಾಗಿತ್ತ. ಇನ್ನ ಅವ್ನು ಹೋದಾಗ ಹಿಂಗೆ ಮಾಡ್ಬೇಕು ನಿನಗ. ನಾನು ಹೋಗ್ಲಿ ಮಲ್ಕೊಲ್ ಬಿಡಂತ ಸುಮ್ಮನೆ ಬಿಡ್ತಿದ್ದಲ್ಲ, ನಾನು ಮಲ್ಕೊಂಡಾಗ ನೀನು ಏನೋ ಬೇರೆ ನಡೆಸಿದ್ದೆ ಅಂತ ನನಗೂ ಗೊತ್ತಾಗತ್ತದ ಈಗೀಗ. ಹಾ, ನಾನು ಪಾಪಕ್ಕೆ ಕೇಳಿಲ್ಲ ಆಕೆ ಮಾತ, ಏನಾತೋ ಏನೋ, ಎಲ್ಲಿ ಹೋದ್ಲೋ ಏನೋ ಪಾಪ, ಪತ್ತೆ ಇಲ್ದಂಗೆ ಹೋಗ್ಯಾಳಂತ ನಾಪತ್ತೆಯಾಗಿ ಸಿಗ್ತತೋ ಇಲ್ಲೋ ಪಾಪ ಇವ ಸಾವಿತ್ರಿ ಎಲ್ಲಿ ಹೋದ್ಲೋ ಏನೋ. ಅಜ್ಜಿ ಏನ್ ಮಾಡ್ತಾ ಇದೀಯಾ? ಎಲ್ಲಿದ್ಯಾ ಅಜ್ಜಿ? ಕಾಣಿಸ್ತಾನೆ ಇಲ್ವಲ್ಲ. ನಾನು ಬಂದಿಲ್ಲಿ ಕಾಯ್ತಾ ಇದ್ದೀನಿ, ನನಗೋಸ್ಕರ ಆರತಿ ಹಿಡ್ಕೊಂಡು ನಿಂತಿರ್ತೀಯ ಅಂದ್ರ ನೀನ್ ಇನ್ನೂ ಬಂದೇ ಇಲ್ವಲ್ಲ ಅಜ್ಜಿ. ಅಯ್ಯ, ನನ್ನ ಮಗ ಮೊಮ್ಮಗಳ ಬಂದ್ಲಂತ ಅನ್ಸತಿ, ನಾನು ನೋಡ್ಬೇಕ. ಏ ರಾಜಿ ಬಾ, ನನ್ನ ಮೊಮ್ಮಗಳು ಬಂದ್ಲಂತ ಅನ್ಸತಿ, ನೋಡಂತೆ ಬಾ ಹೆಂಗದಾಳ ಅಂತೇಳಿ. ಹ್ಮ್ ಅಜ್ಜಿ ಏನ್ ಮಾಡ್ತಾ ಇದೀಯ ಇಲ್ಲಿ? ಅಯ್ಯ ನನ್ನ ಮೊಮ್ಮಗಳು ಇಲ್ಲಿ ಬರಬೇಡ, ನಿನ್ ಕಾಲೆಲ್ಲ ಹೊಲಸಾಗ್ತಾವು, ಅತ್ತ ನಡಿ. ಇಲ್ಲೇ ಬಂದಿ. ಯವ್ವ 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 ಎಷ್ಟು ಚಂದಾಗಿಲ್ಲ ಈಗ, ಗುಂಡ್ ಗುಂಡಗ ಕೆಂಪಗ ಈ ಅರ್ಬ್ಯಾಗ ಭಾರಿ ಕಾಣಕತ್ತಿದ್ದಿ ಬಿಡು. ಹಾ ಹ್ಮ್ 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 ಈಕೇನು ಚಂದ ಅದಾಳ. ಹ್ಞೂ ಎಷ್ಟು ಭಾರಿ ಅದಾಳಲ್ಲ ಈಕೆ, ತೆಳ್ಳಗ ಬೆಳ್ಳಗ ಅದಾಳ. ಅದಕ್ಕೆ ಅಂದ ನಮ್ಮ ಐತಿ. ಹ್ಞೂ ಮತ್ತೆ ಈಕೆನ ಮಾಡ್ಕೋಬೇಕಾಗಿತ್ತು, ನನ್ನ ಯಾಕೆ ಮಾಡ್ಕೊಂಡ್ರು? ನನಗೇನು ಕಮ್ಮಿ ಆಗೈತೆ ಬಿಡು, ನಾನೇನು ಚಂದದಿಲ್ಲನ? ನಾನು ಚಂದ ಇದ್ದಿದ್ದಕ್ಕೆ ನನಗೆ ಕಾಲೇಜ್ಗೆ ಹೋಗ್ಬೇಕಾರ ಅಷ್ಟು ಮಂದಿ ನನ್ನ ಹಿಂದೆ ಬಿದ್ದಿದ್ರು. ಹ್ಞೂ ಈಕಿಕ್ಕಿಂತ ಚಂದ ಇದ್ನಿ ನಾನು. ಇಲ್ಲಿ ಬಂದ ಯಾವ ಥರ ಹಾಕೋದಾಗೈತಿ, ಇಂಥ ಸಾಡಿ ಸರಗಳು ಬಳಿಗಳು ಟಿಕ್ಳಿ ಇವೇನು ಹಾಕೋತ ನಾನು ಜುಟ್ಟ ಗಿಟ್ಟ ಹಾಕೊಂಡು ನಾನು ಅಂತ ಡ್ರೆಸ್ ಹಾಕೊಂಡ್ರೆ ನಾನು ಆಕೆ ನಂಗೆ ಕಾಣ್ತಾನ. ಹ್ಞೂ ನಂಗೇನು ಕಮ್ಮಿ ಆಗೈತಿ. ಅಲ್ಲೇ ನಿಂತ್ಕೊಂಡು ಏನು ಗುಸ್ಗುಸನತಿ? ನನ್ನ ಮೊಮ್ಮಗಳು ಬಂದಾಳ, ಮಾತಾಡ್ಸಕದು ಬರ್ತೈತಿ ಇಲ್ಲ? ಬಾಯಿಗೆ ಇಲ್ಲೇನು? ಏನು ಬಾಯಿ ಸೇದಾಗೈತಿ? ಅದು ಅವ್ರನ್ನ ನೋಡಕತ್ತೀನಿ ರೀ ಅತ್ತಿ. ಹೆಂಗದಿರಿ, ಆರಾಮದರೇನು? My name is Nithya, please call me Nithya, okay? ಹಾಂ, I am fine, you? ನಾನು ಚೆನ್ನಾಗದೇನ್ರಿ. ನೀವು ಏನು ಫಾರಿನ್ದಾಗದು ಓದಿರೇನು? No, I am in India. Why? ಕೇಳೀನ್ರಿ, ಎಲ್ಲ ನನ್ನ ಜೊತೆ ಆದ್ರೆ ಇಂಗ್ಲೀಷ್ದಾಗ ಮಾತಾಡ್ತಿದ್ರಲ್ಲ, ಅದಕ್ಕೆ ಎಲ್ಲಿ ಇಂಗ್ಲೀಷ್ ಇಂಗ್ಲೀಷ್ನಾಗ ಅಲ್ಲಿ ಫಾರಿನ್ದಾಗ ಕಲ್ತು ಬಂದಾರೇನೋ ಅಂತ ಅನ್ಕೊನಿ. ಹ್ಞೂ ಯಾಕೆ ಕನ್ನಡ ಬರಂಗಿಲ್ಲ ನೀವು ಮಾತಾಡಕ್ಕೆ?
ಅಯ್ಯೋ ಯಾಕೆ ಬರಲ್ಲ ರೀ, ಬರತ್ತೆ ಅಕ್ಕ. ನಿಮಗೆ ಹಾಗೆ ಸುಮ್ಮನೆ ಮಾತಾಡಿದೆ, ಒಂದು ಚಮಕ್ ಕೊಟ್ರಾಯ್ತು ಅಂತ. ಹೆಂಗಿತ್ತು ನನ್ನ ಚಮಕು? ಎಲ್ಲಿ ನಮ್ಮ ಮಾಮ ಕಾಣ್ತಾನೆ ಇಲ್ಲ, ಅವಾಗಿಂದ ನೋಡಬೇಕು ಅಂತ ಕಾಯ್ತಾ ಇದ್ದೀನಿ. ಎಲ್ಲಿ ನನ್ನ ಕಣ್ಣಿಗೆ ಬಿದ್ದಿಲ್ಲ ಮಾಮ. ಎಲ್ಲಿ ಹೋಗಿದ್ದಾನಜ್ಜಿ? ನೀನು ಬರ್ತೀಯ ಅಂತ ಹೇಳಿ ಅವಂಗ ಮೈಸೂರು ಪಾಕ್ ತರ ಕಳ್ಸಿದಾನ, ತಗೊಂಬರಕ್ ಹೋಗಿದಾನಂತ. ನಡಿ ಒಳಗೆ ನಡಿ, ನಾನು ಬರ್ತಾನೆ. ಏ ರಾಜಿ, ಇದನ್ನೆಲ್ಲ ಒಂದಿಟ ಕಸ ಹೊಡೆದ ತುಂಬಿ ಎಲ್ಲ ಆಯ್ತಲ್ಲ, ಹಾಲು ಕರ್ದ ಕಾಸ ಬಾ. ಏನ ಬಂದ ನನ್ನ ಮೊಮ್ಮಗಳಿಗೆ ಚಾ ಮಾಡ್ಕೊಡಂತ ಒಂದಿಟ. ಚಾ ಅಂತ ಚಾ ಮಾಡ್ಕೊಡ್ತಾನೆ ಚಾ ಕಲಗಚ್ಚಿನಂತ ಚಾ. ಹ್ಞೂ ಎಮ್ಮೆ ಹುಚ್ಚು ಹಿಡಿದು ಕೊಟ್ಬಿಡ್ತಿದ್ಯಲ್ಲ, ಅದನ್ನ ಕೊಡ್ತಿದ್ಲಿಕ್ಕೆ ಮೊಮ್ಮಗಳಿಗೆ. ನಿನಗೆ ಹೇಳಿದ್ ನಾನು ಕೇಳಿಸತ್ತೆ ಇಲ್ಲ? ಹ್ಞೂ ಆತರ ತರ ಬರ್ತಾನಂತ, ಹಾಲು ಹಿಡ್ಕೊಂಡು ಕಾಸು ಬಂದ ಅವ್ರಿಗೆ ಚಾ ಮಾಡ್ಕೊಡ್ತಾನಂತ್ರಿ. ಹ್ಞೂ ಹ್ಞೂ ಆಯ್ತು, ಜಲ್ದಿನ ಬಾ ಒಂದಿಟ್ಟು. ಇಲ್ಲೇ ಅದ್ರ ಜೊತೆ ಕುಸ್ತಿ ಹಿಡ್ಕೊಂತ ಕುಂದ್ರ ಬೇಡ. ಅಯ್ಯೋ ಅಜ್ಜಿ ಬಾ, ನಿನ್ನ ಜೊತೆ ನಾನು ಮಾತಾಡಬೇಕು, ತುಂಬ ದಿನ ಆಯ್ತಲ್ಲ. ಅಪ್ಪಂಗೆ ಹೇಳಿ ಹೇಳಿ ನನ್ನ ಕರ್ಸ್ಕೊಂಡೆ ಅಂತೆ, ಯಾಕೆ ಅಂತ ನನಗೆ ಹೇಳಲ್ವಾ? ಅಲ್ಲ, ಮಾಮನ ಜೊತೆ ನಾನು ಮದುವೆ ಮಾಡ್ತೀನಂತೇಳಿ ಇವಾಗ ಇವ್ರನ್ನ ಕರ್ಕೊಂಬಂದು ಮದುವೆ ಮಾಡಿದ್ಯಲ್ಲ, ಯಾಕಜ್ಜಿ ನಾನು ನಿಂಗೆ ಇಷ್ಟ ಇರಲಿಲ್ವಾ? ಅಯ್ಯೋ ನನ್ನ ಮೊಮ್ಮಗಳ, ನಾನು ನಿನ್ನ ಮಾಡ್ಕೋಬೇಕಂತಿದ್ನೇ ಯವ್ವ. ಇದು ಎಲ್ಲಿಂದ ನನಗೆ ಮಮ್ಮ ನನ್ನ ಮಗ ಗಂಡು ಬಿತ್ತು ಗೊತ್ತಿಲ್ಲ, ಗಂಟು ಬಿದ್ದು ಬಿಡ್ತೈತೆ. ಆ ಇದನ್ನ ನನಗೆ ಹೇಳ್ದ ಕೇಳ್ದ ಮದುವೆ ಮಾಡ್ಕೊಂಡು ಬಂದ. ಏ ಬಂದಾನ ಬಂದಾನು, ಈಗ ಮಕ್ಕಳಿಲ್ಲ ಮರಿ ಇಲ್ಲ ಇವಕ್ಕ. ಅದಕ್ಕೆ ನಿಮ್ಮಪ್ಪಗ ಹೇಳಿ ನೀ ಕಳಿಸಿದ ನಿಮ್ಮಪ್ಪ. ನಡಿ ಒಳಗೆ ಹೋಗುನು, ಅಲ್ಲೇ ಮಾತಾಡಿದ್ರ ತಿಕ್ಕಿ ಮುಂದೆ ಏನು ಮಾತಾಡೋದು. ಹ್ಞೂ ಅಜ್ಜಿ ಬನ್ನಿ ಒಳಗಡೆ. ಆ, ನೀವು ಬೇಗ ಬನ್ನಿ ಅಕ್ಕ, ಒಳಗಡೆ ಮಾತಾಡೋಣ ಸರಿನಾ? ಹ್ಞೂ ಆಯ್ತು ನಿತ್ಯ, ಬರ್ತಾನಂತ. ನೀನು ಹೋಗಿರಾ ಎರಡು ನಿಮಿಷ, ಹಾಲು ಕಾದ ಕಾಸ ನಿಂಗೆ ಚಾ ಮಾಡ್ಕೊಂಡು ತಗೊಂಡು ಬರ್ತಾನಂತ, ಸರಿನಾ? ಆಯ್ತು ಅಕ್ಕ.
ರಾಜಿ, ರಾಜಿ, ಏ ರಾಜಿ,
ಅಯ್ಯ ರಮೇಶ್ ಕರ್ದಂಗಾತಲ್ಲ, ಇಲ್ಲಿ ಯಾವಾಗ ಬಂದ ರಮೇಶ? ಅತ್ತಿಗಿತ್ತಿ ಎಲ್ಲ ಒಳಗೆ ತರಬಿಡು. ರಮೇಶ ಬಾರೋ.
ಹೆಂಗದಿ, ಏನ್ ಮಾಡತ್ತಿದಿ? ನಿನ್ನಿಂದ ನನಗ ನೀನ್ ನೋಡ್ಬೇಕಂತ ಅನ್ಸಾತಿತ್ತು. ಏನ್ ಭೇಟಿ ಇಲ್ಲ, ಯಾಕೆ ಬಂದೇ ಇಲ್ಲ, ಏನಾತ?
ಯಾಕೋ ಗೊತ್ತಿಲ್ಲ ರಮೇಶ, ನಮ್ಮ ಅತ್ತಿ ಭಾಳ ಕಾಡಾಕತ್ತಾಳ ನನ್ನ. ಈಗ ನೋಡಿದ್ರೆ ಮೊಮ್ಮಗಳನ್ನ ಕರ್ಸ್ಯಾಳ, ನನ್ನ ಗಂಡಗ ಮದ್ವೆ ಮಾಡ್ಬೇಕಂತ ಹೇಳಿ. ಐದು ವರ್ಷ ಆತು ನಿನಗ ಮದ್ವೆ ಮಾಡಿಸಿದೀನಿ, ಇನ್ನ ಮಕ್ಕಳಿಲ್ಲ ಮರಿ ಇಲ್ಲ. ಅದಕ್ಕೆ ನಿನ್ನ ನಾನು ನಾಲ್ಕು ತಿಂಗಳು ನೋಡ್ತಾನು, ಆಮೇಲೆ ಅದಕ್ಕೆ ನಮ್ಮ ಅಣ್ಣನ ಮಗಳನ್ನ ಕರ್ಸ್ಯಾನ, ಅವ್ನ್ ಕೊಟ್ಟ ಮದ್ವೆ ಮಾಡ್ತಾನ ಅಂತ ಕೇಸ ಅಂತ ಅನ್ನತಾಳ. ನನಗೆ ಭಾಳ ಗಾಬರಿ ಆಗಿತ್ತು, ಅದನ್ನ ಯೋಚನೆ ಮಾಡ್ಕೊಂತ ನಿಂತಿದ್ನಿ. ಅಷ್ಟ್ರಾಗ ನೀನು ಬಂದಿ. ಏನಾತ ಏನಾತು ಮನಿ ಗಂಟ ಬಂದಿದ್ಯಲ್ಲ?
ನೋಡ, ನಾನ ಮುದುಕಿನ ಅದ ನಿನ್ನ ಮನೆ ಸಿಕ್ಕಿದ್ವಲ್ಲ ರಾತ್ರಿ, ಎಲ್ಲರೂ ಹುಡುಕಾಕತ್ ಬಿಟ್ರ. ಅದಕ್ಕೆ ನಾನ ಅಲ್ಲಿ ಹೋಗಿ ನೋಡಿನವ. ನೋಡೋಣ ಅಂದ್ರ ಮುದುಕಿ ಕುಯ್ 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 ಬಾಯಾಕ ಅರ್ಬಿ ತುರ್ಕಿರನು ಹೊಸದ ಸೌಂಡ್ ಹೊರಗೆ ಕೇಳಾಕತ್ತಿತ್ತು. ಅಲ್ಲಿ ಯಾರ ಹೋದ್ರೆ ಏನು ಮಾಡೋದು ಮತ್ತ? ಅದಕ್ಕೆ ಒಳಗೆ ಹೋಗಿ ಆಕಿಗೆ ರಮೇಶಿ ನೀನು ಕಟ್ಟು ಬೀಸ್ತಾನು, ಎಳ್ನೀರು ತಂದು ಕೊಡ್ತಾನು, ನಿನ್ನಿಂದ ಏನು ತಿಂದಿಲ್ಲ ಕುಡಿಯ ಅಂತ ಹೇಳಿನಿ. ಅದ್ರಾಗ ಮತ್ತೆ ಬರೋ ಔಷಧ ಹಾಕಿ ಕೊಟ್ಬಿಟ್ನಿ. ಜಾಸ್ತಿನ ಹಾಕ್ಯಾನ, ಎರಡು ದಿನ ಹೇಳಂಗಿಲ್ಲ ಆಕಿ ಅಂಥದ್ದು ಹಾಕಿ ಕೊಟ್ಬಿಟ್ನಿ. ರಮೇಶ್ ಕುಡಿದ್ಲು, ಆಮೇಲೆ ಅಲ್ಲಿ ಬಿದ್ಲು, ಅಲ್ಲಿ ಮಂಚದ ಮೇಲೆ ಬಿದ್ದಾಳ. ಅದಕ್ಕೆ ಆಕಿನ ಅಲ್ಲಿ ಬಿಟ್ಟು ಬಂದ್ಬಿಟ್ನಿ, ಚಿಲ್ಕ ಹಾಕೊಂಡ ಕಿಲಿ ಹಾಕೊಂಡ. ಆದ್ರ ಆಕೆ ಎದ್ಲಂದ್ರೆ ಏನು ಮಾಡೋದ, ಒಂದು ತಿಳಿವಲ್ದಂಗೆ ಆಗೈತೆ ನನಗರ.
ಅದಕ್ಕೆ ಏನ ಎಟ್ಟು ದಿನ ಇಟ್ಕೋದಕಿನ, ಅದಕ್ಕಾಗಿ ಕೇಳಿ ಹೋಗೋಣ ಅಂತೇಳಿ ಬನ್ನಿ ನಿನ್ನ. ನನಗರ ಸಾಕು ಸಾಕಾಗ ಹೋಗಿತ್ತು ನೋಡು, ಕಾಲೆಲ್ಲ ಗಡಗಡ ನಡಗಕತ್ತವು, ಇದೇ ಕಡೆಯಲ್ಲಿ ಡಬ ಡಬ ಅಂತೇಳಿ ನಡಕ್ ಚಾಲ ಆಗ್ಬಿಡತ್ತೆ ನನಗೆ. ಏನು ಮಾಡ್ಬೇಕು ತಿಳಿಯೋಣ ಅಂತ. ಅದಕ್ಕೆ ನಿನ್ನ ಕೇಳಕಂತ ಇಲ್ಲಿ ಗಂಟ ಬನ್ನಿ ನಾನು. ನೀನು ನನಗೆ ಏನಾರ ಒಂದು ಹೇಳ್ಬಿಡು.
ಹೌದಾ? ಅಯ್ಯೋ, ನಂಗೆ ಗೊತ್ತೇ ಇಲ್ಲಲ್ಲ ಇದೆಲ್ಲ. ನೀನು ಯಾವಾಗ ಹೋಗಿದ್ದಿ? ಮರನೇ ದಿನ ಹೋಗಿದ್ದೇನ ಬೆಳಿಗ್ಗೆ? ಅಯ್ಯೋ ಶಿವನ, ಮತ್ತಿನ್ನೇನು ಮಾಡೋದ?
ಬಿಟ್ಬಿಡು ಅಂತ ತಗೋ ಮುದ್ಕಿನ, ಆಕೆ ಯಾರಿಗೂ ಹೇಳಲ್ಲಂತ ಆನಿಗಿನಿ ಮಾಡತ್ತಾಳು, ಬಿಟ್ಬಿಡುನಂತ. ಮತ್ತೆ ಇನ್ನೇ ಎಷ್ಟು ದಿನ ಅಂತ ಇಟ್ಕೊಳಕ್ ನೀನು? ಬಿಟ್ಬಿಟ್ರಾತ ಹೋಗೋಳ ಕಡೆ ಆತ. ಮತ್ತೆ ನಾಳೆ ಗಿಳಿ ಸತ್ಲಿಗಿತ್ಲಂದ್ರ ನಮ್ಮ ಮೇಲೆ ಬರ್ತದ, ಆಮೇಲೆ ಜೈಲ್ನಾಗ ಹೋಗಿ ಕುಂದಿರ್ಬೇಕಾಕತ್ ನಾವಿಬ್ರು ಮುದ್ದಿ ಮುರ್ಕೊಂತ.
ಅವ್ವ, ಹಂಗೆ ಹೆಂಗಾಗಿತ್ತು? ಈಗ ನಾ ಬಿಟ್ಟು ಅಂದ್ರೆ ಕೆಲ ಹೇಳ್ಬಿಟ್ಲಂದ್ರ ಆಮೇಲೆ ನಮ್ಮ ಗತಿ ಅದೋ ಗತಿನ ಆಗಂಗಿಲ್ಲೇನು? ನಿನ್ನ ಹೆಂಡತಿಗೂ ಗೊತ್ತಾಕತಿ, ನನ್ನ ಗಂಡಗೂ ಗೊತ್ತಾಕತಿ. ಮತ್ತೇನು ಮಾಡೋದಿನ?
ನೋಡು, ಇನ್ನು ಮ್ಯಾಲ ಆಕಿನ ಬಿಟ್ಟ ಮೇಲೆ ಹೇಳೋಣ, ನಾವಂಥದ್ದೆಲ್ಲ ಏನು ಮಾಡಿಲ್ಲ, ನಾನು ಆಕಿ ಬರೀ ಮಾತಾಡ್ತಿದ್ವು ಅಷ್ಟ. ಅದನ್ನ ಫ್ರೆಂಡ್ ನಾವಾಗಿ ಗೆಳತಿ ಗೆಳತಿ ಗೆಳೆಯರ ಗೆಳತಿಯರ ಹೆಂಗಿರ್ತಾರಲ್ಲ ಹಂಗಿದ್ದು ನಾವ, ಅದಕ್ಕೆ ಮಾತಾಡ್ತಿದ್ದು. ಅದನ್ನ ನೀನು ತಪ್ಪಾಗಿ ತಿಳ್ಕೊಂಡು ಕಷ್ಟ ಸುಖ ಮಾತಾಡ್ತಿದ್ದು ನಾವ, ತಪ್ಪು ತಿಳ್ಕೊಂಡ್ಬಿಟ್ಟಿದಿ, ನಮ್ಮ ಮಧ್ಯೆ ಅಂಥದ್ದು ಏನು ನಡೆದಿಲ್ಲ ಅಂತೇಳಿ ಆಕೆಗೆ ತಿಳಿಸಿ ಇನ್ನು ಮ್ಯಾಗ ನಾನೇನು ಭೇಟಿ ಆಗೋದು ಬೇಡ, ಇವತ್ತಿಗೆ ಆಕಿನ ಬಿಟ್ಟು ಕಾಸ ನನ್ನ ನಿನ್ನ ಸಂಬಂಧ ಮುರಿದು ಬಿಡೋಣಂತ.
ಏನು ಹೇಳತ್ತಿ ನೀನು? ಹಾ, ಏನು ಹೇಳತ್ತಿ ನೀನು? ನನ್ನ ಏನ ಸಂಬಂಧ ಇಲ್ಲಿಗೆ ಮುರಿದು ಬಿಡ್ತೇನ ಅಂದ್ರೆ ನಾನು ಹಿಂಗೆ ಬೇಡ ಬಿಟ್ನೇನ? ನೀ ಹಿಂದ್ ಬಸರದಾಳ ಅಂತೇಳಿ ನನ್ನನ್ನು ಬಿಟ್ಬಿಡಕ್ ನಿಂತಿ ನೀನು? ಯಾಕ ನಾನಂದ್ರೆ ನಿಂಗೆ ಇಷ್ಟ ಇಲ್ಲೇನ?
ಹಂಗಲ್ಲ ರಾಜಿ, ಎಷ್ಟು ದಿನ ಅಂತ ಹಿಂಗೆ ಕದ್ದು ಮುಚ್ಚಿ ಓಡಾಡೋದು, ನನಗೂ ಸಾಕಾಗ್ಬಿಡ್ತು ನೋಡು. ಹಿಂಗ ಒಂದಲ್ಲ ಒಂದಿನ ನಾವು ಮತ್ತೆ ಯಾರದ್ರ ಕೈಗೆ ಸಿಕ್ಕಾಕೊಂಡ ಬಿಡ್ತವ. ಅವಾಗ ಅವ್ರನ್ನ ಹಿಂಗ ಕೂಡಾಕಿ ಹಿಂಗ ಅಂಜಿಕೆ ಹಾಕಕ್ ಬರ್ತತೇನ? ಇಲ್ಲಲ್ಲ. ಅದಕ್ಕಾಗಿ ಇಲ್ಲಿಗೆ ಮುಗಿಸ್ಬಿಡುನು ಅಂತ ಅನಿಸ್ತ ನೋಡು. ಮತ್ತ ನನಗಂತೂ ಹಂಗ ಅನ್ಸತಿ. ಇದ್ರ ಮ್ಯಾಲ ನಿನಗೆ ಬಿಟ್ಟಿರೋದು, ನೀನು ಹೆಂಗೆ ಹೇಳ್ತಿ ನಾನು ಅದ್ರ ಮಾತನಂತ ಇರ್ತೇನೆ. ಯಾಕಂದ್ರೆ ನಂಗೆ ಬೇಕು ಬೇಡದನ್ನೆಲ್ಲ ತಂದು ಕೊಟ್ಟಿದ್ದು ನೀನು, ಅದಕ್ಕೆ. ಆದರೂ ನಿನಗೆ ತೊಂದರೆ ಆಗಬಾರ್ದಲ್ಲ, ಅದಕ್ಕೆ ಹೇಳ್ತಿರೋದು ನಾನು. ನನ್ನಿಂದ ನಿನಗೆ ತೊಂದರೆಯಾಗಿ ನಿನ್ನ ಜೀವನ ಹಾಳಾಗಬಾರ್ದು ನೋಡು. ನಂದೇನೈತಂತ ನನ್ನ ಜೊತೆ ಜೀವನ ಬಂದು ಮಾಡೋಕ್ಕಾಕೈತಿ ನಿನಗೆ? ಇಂಥ ಮನೆ ಬಿಟ್ಟು ಇಂಥ ಗಂಡನ ಬಿಟ್ಟು ನನ್ನ ಜೊತೆ ಬಂದ್ರೆ ನಿಂಗೇನು ಸಿಗ್ತತಿ? ಏನಿಲ್ಲ, ಬರೀ ಒಣ ಕೂಳಷ್ಟ. ನನ್ನ ಮನೆ ನೀನು ನೋಡಿಲ್ಲ, ನನ್ನೊಂದು ಚಿಕ್ಕ ಗುಡಿಸಲೈತಿ, ಅದನ್ನ ನೋಡಿ ಬಂದಾಳಾಕಿ. ಆದ್ರೆ ನಿನಗೆ ಹಂಗೆ ಬಂದಿರಕ್ಕಾಗಿತ್ತೇನು? ಇಲ್ಲ. ಯಾಕಂದ್ರೆ ನೀನು ನೋಡಿದ್ದು ಅಂದ ಚಂದ, ಆದ್ರೆ ಆಕಿ ನೋಡಿದ್ದು ನನ್ನ ಮನಿ. ನಿನಗೂ ಹ್ಞೂ ಅಂತ ಹೇಳ, ಬೇಕಿದ್ರೆ ನನ್ನ ಹೆಂಡತಿನ ಒಪ್ಪಿಸಿ ಈ ಗಂಡನ ಬಿಟ್ಟು ಅಲ್ಲೇ ಬಂದುಳಿ. ಯಾಕಂದ್ರೆ ನೀ ಅಂತ ಅವನ ಜೊತೆ ಸಂಸಾರ ಮಾಡಿಲ್ಲ. ನನಗೆ ನಿನ್ನ ಕರ್ಕೊಂಡು ಹೋಗಕ್ಕೆ ನಂದೇನು ಅಭ್ಯಂತರ ಇಲ್ಲ. ನೀ ಬರ್ತಾನಂದ್ರೆ ನಾನು ಈಗ ಕರ್ಕೊಂಡು ಹೋಕ್ಕ, ನೀನು ಬರ್ತೀಯೇನ?
ಇಂಥ ಮನೆ ಇಂಥನ್ ಗಂಡ ಬಿಟ್ಟು ನಿನ್ ಜೊತೆ ಬಂದು ಉಳಿತೇನೆ ನನ್ನ. ಹ್ಞೂ, ಅದೆಂಗಾಗಿತ್ತು ನಿನ್ ಜೊತೆ ಬಂದು ಉಳಿಯಾಕ? ಚಂದ ಕೇಳಿ ನಾನು ಚಂದ. ಹ್ಞೂ, ಅಲ್ಲ ಅದೇಂಗಾಗ್ತತಿ? ಸಾವಿರಾರು ಮಂದಿ ಮುಂದೆ ತಾಳಿ ಕಟ್ಟ ನಾವು. ಹಾಂ, ಈಗ ನಾನು ಅವ್ನು ಬಿಟ್ಟು ಬಂದ್ರೆ ಮಂದಿಲ್ಲ ನಂಗೆ ಚೀತು ಹಾಕಂಗಿಲ್ಲೇನು? ಅದು ನೀನು ಹಿಂದೆ ಸುಮ್ಮನೆ ಇರ್ತಾಳೇನು? ಏನು ಹೇಳ್ತಿದ್ದಿ ನೀನು? ನೀನು ಹೇಳೋದು ಸರಿ ಐತೇನು? ಹಿಂಗೆ ಇರುನ್ ತಗೋ, ನಂಗೆ ನಿನ್ ಬಿಟ್ಟು ಇರಕ್ಕೆ ಆಗಲ್ಲ. ಎಷ್ಟು ದಿನ ಅಂತ ನೋಡೋಣ. ಒಂದು ಸ್ವಲ್ಪ ದಿನ ನೀನು ನನ್ನಂತಕ್ಕೆ ಬರಬೇಡ, ದೂರ ಇರು. ನಾನು ನಿನ್ನ ಬಿಟ್ಟಿರಕ ಯೋಚನೆ ಮಾಡ್ತೇನಂತ. ಹಂಗೇನ್ರ ಇರುವಂಗಾದ್ರೆ ನೀನು ನನ್ನಂತೆಗೆ ಬರಬೇಡ, ನಾನು ನಿನ್ನಂತೆಗೆ ಬರಂಗಿಲ್ಲ. ಆ ಮುದ್ಕಿ ಕೇಳಿ ಆಕಿನ ಕಳ್ಸೋಣಂತ, ಏನಂತಿ?
ನಾನು ಅದೇ ಅಂತನ. ಹಂಗಾದ್ರೆ ಈಗ ಬರ್ತೀಯ ನನ್ನ ಜೊತೆ? ಆಕೆ ಜೊತೆ ಎಲ್ಲ ಮಾತಾಡಿ ಆಕೆನ ಕಳಿಸ್ಬಿಟ್ರಾತ.
ಈಗ ಹೆಂಗೆ ಬರಕಾಗಿತ್ತ? ಮನೆಗೆ ಊರಿಂದ ಬೇರೆ ಬಂದಾಳ, ಆಕಿಗಿನ್ನೂ ಈ ಹಾಲು ಕರೆದು ಚಹಾ ಮಾಡಿ ಬೇರೆ ಕೊಡ್ಬೇಕು ನಾನು. ಹೆಂಗಾಗ್ತತೆ? ನನಗೆ ಹಾಲು ಬೇರೆ ಕರಿಯಕ್ಕೆ ಬರಂಗಿಲ್ಲ, ಸ್ವಲ್ಪ ಕರೆದು ಕೊಡ್ತೀಯೇನು?
ಸರಿ ಆತು, ನೀ ಕೇಳಿದ್ದನ್ನ ಇದನ್ನು ಮಾಡಂಗಿಲ್ಲ ಅಂತ ನೀನು ನಾನು ತಗೊಂಡ್ ಬಾ, ಹಾಲು ಕರೆದು ಕೊಡ್ತೇನಂತ.
ನಂಗೆ ಅದಕ್ಕೆ ನೀ ಅಂದ್ರೆ ಇಷ್ಟ.
ಹೇ ಹೇ ಹುಷಾರ, ಬಿತ್ಕಿದ್ದಿ ಕಾಲದು ಜರಿತತಿ, ನೋಡಿ ಇಟ್ಕೋಬೇಕಿಲ್ಲ, ಎತ್ತರ ನೋಡ್ತಿದೀಯಲ್ಲ.
ಎತ್ತರ ಎಲ್ಲಿ ನೋಡೇನ? ನಿನ್ನ ನೋಡತ್ತ ಮುಂದೆ ಬರಾಕತ್ತಿದ್ನ, ಕಾಲು ಜರಿದು ಬಿಡ್ತು. ನೀ ಅದೆಲ್ಲ ಹಿಡ್ಕೊಳಕ ನಾನು ಹೆಂಗೆ ಬೀಳ್ತೇನೆ?
ಇದು ನಿಮ್ಮ ಮನೆ, ಈಗ ಬೆಳಗಿನ ಜಾವ ಐತಿ. ನಿಮ್ಮ ಅತ್ತಿಗಿತ್ತಿ ಬಂದ್ರ ಏನ್ ಮಾಡ್ತೀಯ? ಹೋಗು, ಹಾಲು ಕರೆದು ಕೊಟ್ಟು ಹೋಕ್ಕನಂತ ಪಟ್ ಅಂತೇಳಿ.
ಆತಾತ, ಬಂತಡಿ ಸ್ವಲ್ಪ.
ಅಯ್ಯ ಶಿವನ, ಈಕಿ ನನ್ನ ಬಿಡು ಹಂಗ ಕಾಣಿಸ್ಬಾಳ. ಆ ಮುದುಕಿಗಿನ ಹೆಂಗ್ ಬಿಡೋದು? ಆ ಮುದುಕಿ ಹೇಳಂಗಿಲ್ಲ ಅಂತೇಳಿ ಯಾರ್ದಾರ ಬಂದು ಬಾಯಿ ಬಿಟ್ರೆ ನನ್ನ ಹೆಂಡತಿ ನನ್ನ ಸುಮ್ಮನೆ ಬಿಡ್ತಾಳೇನ? ಆಕೆ ಎಷ್ಟು ನೋಡಾಕ ಒಳ್ಳ್ಯಾಕ್ಯೋ ಅಷ್ಟ ಮನಸ್ಸ ಭಾಳ ಕೆಟ್ಟಾಕೆದಾಳಾಕಿ. ಅದ್ರಾಗ ಆಕಿ ಬಿಜಾಪುರ ಬಿಜ್ಲಿ ಅಂತಾಳ ಮೊದ್ಲ, ಅದ್ರಾಗ ನೋಡಾಕ ಅಷ್ಟು ಸಮಾಧಾನದಾಳು. ನಾನು ಇಂಥದ್ದು ಮಾಡತ್ತನಂತ ಗೊತ್ತಾದ್ರ ಆಕಿ ಸುಮ್ಮನೆ ಇದ್ದಾಳೇನ? ಈ ಮುದುಕಿನ ಮುಗ್ಸೇ ಬಿಟ್ರಿ ಹೆಂಗ? ಈಗ ನನ್ನ ಮಾತು ಕೇಳೋನು. ಈಗ ಹ್ಞೂ ಅಂದ್ರೆ ಆಕಿನ ಅಲ್ಲಿ ಇವ್ರ ಹೊಲ್ದಾಗ ಕೊಂದ ಅಲ್ಲಿ ಮಣ್ಣು ಮಾಡಿಬಿಡಾಕ ಬರ್ತದ ಸುಮ್ಮನೆ. ಈಕೆ ನಾನು ಬಿಡುವಂಗ ಏನಾರ ಮಾಡ್ಬೇಕಲ್ಲ. ಈಕೆ ಯಾಕೋ ನಾನು ಬಿಡುವಂಗ ಕಾಣಿಸ್ಬಾಳ. ಆದ್ರೂ ಈಕಿ ಮ್ಯಾಗಿನ ಮನಸ್ಸು ನಂದು ಹೋಗಬಾಲ್ತ. ಈಕಿ ನಾನು ಹೆಂಗಾರ ಬಿಡ್ಲಿ? ಆ ಕಡೆ ಹಿಂದಿನೂ ಬಿಡಕ್ಕಾಗತ್ತು, ಈ ಕಡೆ ಈಗಿನೂ ಬಿಡಕ್ಕಾಗತ್ತು. ನಡಕ ಮನಸ್ಸು ಒದ್ದಾಡಕತ್ತತಿ. ಯವ್ವ ಯವ್ವ, ಯಾರ್ಲಿ ಈಕೆ? ಅವ್ವ ಏನ್ ಚಂದದಾಳ ಯವ್ವ, ಸೊಂಟ ನೋಡಕ್ಕೆ ಸೊಂಟ, ಹ್ಮ್ ಭಾರಿ ಅದಾಳಲ್ಲ. ಆದ್ರೆ ನೋಡಾಕ ಒಂದ್ ಸ್ವಲ್ಪ ರಾಜಿ ಹಂಗ ಅದಾಳು, ಇದ್ರೂ ಭಾರಿ ಮಸ್ತ್ ಅದಾಳ ನೋಡ. ಈಕೇನಾರ ನಾನು ಬೀಳ್ತಾಳೇನಾಕಿ?
ಯಾರು ನೀವು? ನಿಮ್ಗೆ ಯಾರು ಬೇಕಾಗಿತ್ತು? ಇಲ್ಲೇನು ಮಾಡ್ತಾ ಇದ್ದೀರಾ ನಮ್ಮನೆ ಹತ್ರ?
ನನ್ನ ಹೆಸರು ರೀ ರಮೇಶ್ ಅಂತ ಹೇಳ್ರಿ. ಈ ಮನೆಗೆ ಹಾಲು ಒಯ್ಯಕ್ಕೆ ಬರ್ತೀನಿ ರೀ. ಮತ್ತೆ ಇನ್ನ ಹಾಲು ಹಿಂಡಿಲ್ಲ ಅಂತಲ್ರಿ ಅಕ್ಕಾರ, ಅದಕ್ಕಾಗಿ ನಾನು ಹಿಂಡ್ತೇನೆ ಕೊಡ್ರಿ ಅಂತ ಅನ್ರೆ. ತಂಬಿ ತೊಗೊಂಬರಕ್ಕೆ ಹೋಗಿದ್ರಿ, ಅದಕ್ಕೆ ಅಲ್ಲಿ ಮಠ ಅಂತ ನಿಂತೀನಿ ರೀ. ನೀವು ಯಾರಂತ ಗೊತ್ತಾಗ್ಲಿಲ್ರಿ, ಹೊಸಬ್ರೇನ್ರಿ ಮನೆಗೆ?
ಹೌದ್ರಿ, ಅವರು ನಮ್ಮ ಅತ್ತೆಮ್ಮ ಅಂದ್ರೆ ಮೀನ್ಸ್ ಅತ್ತೆಮ್ಮ ಅಂದ್ರೆ ಅವರು ಅಣ್ಣನ ಮಗಳು ನಾನು. ಆ ಅಜ್ಜಿ ಇದಾರಲ್ಲ, ಆ ಅಜ್ಜಿಯವರ ಅಣ್ಣನ ಮಗಳು ನಾನು. ಊರಿಂದ ಬಂದಿದ್ದೆ. ಸೊ ಸ್ವಲ್ಪ ದಿನ ಇಲ್ಲಿ ಇದ್ದು ಹೋಗೋಣ ಅಂತೇಳಿ. ಆ, ಅದಕ್ಕೆ ನೀವು ಹೊಸಬ್ರ ನಮ್ಮ ಹಿತ್ತಲಲ್ಲಿ ಏನು ಮಾಡ್ತಾ ಇದ್ದೀರಾ, ಆದರೂ ದನಗಳ ಹತ್ರ ನಿಂತಿದ್ರಲ್ಲ, ಅದಕ್ಕೆ ಏನು ಮಾಡ್ತಾ ಇದ್ದೀರಾ ಅಂತ ಕೇಳೋದಕ್ಕೆ ಬಂದೆ ಅಷ್ಟೇ. ಸರಿ ಸರಿ ಆಯಿತು, ನೀವು ಹಾಲು ಇಟ್ಕೊಂಡು ತೊಗೊಂಡು ಹೋಗಿ, ಸರಿನಾ?
ಸರಿ ಸರಿ ಆತ್ರವ.
ಅಯ್ಯಯ್ಯೋ, ಅವಾಗಿವ ಎಲ್ಲ ಅನ್ನೋದಕ್ಕೆ ಹೋಗ್ಬೇಡಿ. ಆ, ನಿತ್ಯ ನನ್ನ ಹೆಸರು. ಇನ್ಮೇಲೆ ಮನೆಗೆ ಬಂದಾಗೆಲ್ಲ ಇರ್ತೀನಲ್ಲ, ನೀವು ಡೈಲಿ ಬರೋರಲ್ವಾ, ಸೊ ಹಾಗಾಗಿ ಪರಿಚಯ ಆಗ್ತೀರಾ ಬಿಡಿ, ಸರಿನಾ?
ಆಯ್ತು ನಿತ್ಯ ಅವ್ರಿ.
ಓಹೋ, ಫಾಸ್ಟ್ ಇದ್ದೀರಾ ಬಿಡಿ. ನನ್ನ ರಮೇಶನ್ ಜೊತೆ ಈಕೇನು ಮಾಡಕತ್ತಾಳ? ಏನು ಇವನು ಬುಟ್ಟಿ ಹಾಕ್ಸ್ಕೊಕತ್ಲೇನ? ಅವನು ಆಕಿ ನೋಡಿ ಹಾಲು ಕಿಸಾಕತ್ತಾನ. ಯಾಕೆ ಕಿಸಾತಾನ? ನನಗಂತೂ ಒಂದು ತಿಳಿವಲ್ದಂಗಿದಲ್ಲ. ಇವೇನಾರ ಈಕಿ ತಳಕ ಬಳಕ ನೋಡ್ಕ್ಯಾಸ ಈಗೀಗ ಬಿದ್ದು ಬಿಟ್ಲೇನ?